ಆಹಾರ ಹುಡುಕುತ್ತಾ ಕಾಡಿನಿಂದ ನಾಡಿಗೆ ಬಂದ ಚಿರತೆಯೊಂದು ಮಲ್ಲಾಪುರ ಬಳಿಯ ಮನೆಯೊಂದರ ಬಾವಿಗೆ ಬಿದ್ದಿದ್ದು, ಅರಣ್ಯ ಇಲಾಖೆ ಸಿಬ್ಬಂದಿಯು ಸ್ಥಳೀಯರ ಸಹಕಾರದಲ್ಲಿ ಚಿರತೆಯನ್ನು ರಕ್ಷಿಸಿ ಕಾಡಿಗೆ ಬಿಟ್ಟಿದ್ದಾರೆ. ಹೊನ್ನಾವರ ತಾಲೂಕಿನ ಮಲ್ಲಾಪುರದ ರಾಜು ಪರಮೇಶ್ವರ್ ಬೋವಿಯವರ ಮನೆಯ ಬಾವಿಗೆ ಭಾನುವಾರ ನಸುಕಿನ ವೇಳೆ ಮನೆಯಲ್ಲಿದ್ದ ನಾಯಿಯನ್ನ ಹೊತ್ತೊಯ್ಯುವ ಅವಸರದಲ್ಲಿ ಆಯತಪ್ಪಿ ಚಿರತೆ ಬಾವಿಗೆ ಬಿದ್ದಿತ್ತು. ಸುಮಾರು ಇಪ್ಪತ್ತು ಅಡಿ ಆಳದ ಬಾವಿಗೆ ಬಿದ್ದ ಚಿರತೆಯನ್ನ ಮನೆಯವರು ನೋಡಿದ ತಕ್ಷಣ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ವನ್ಯಜೀವಿ ಸಂರಕ್ಷಕರಿಗೆ ಕರೆ ಮಾಡಿದ್ದರು. ಸುಮಾರು ಎರಡು ಗಂಟೆ ಕಾಲ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ, ವನ್ಯಜೀವಿ ಸಂರಕ್ಷಕರು ಜಂಟಿಯಾಗಿ ಬಲೆಯ ಸಹಾಯದಿಂದ ಚಿರತೆಯ ರಕ್ಷಣೆ ಕಾರ್ಯಕ್ಕೆ ಮುಂದಾಗಿದ್ದರು. ಬಾವಿಯಿಂದ ಮೇಲಕ್ಕೆತ್ತಿದ ಚಿರತೆಯನ್ನು ಬೋನಿನಲ್ಲಿ ಬಂದಿ ಮಾಡಲಾಯಿತು. ಯಶಸ್ವಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದರು. ಬಾವಿಗೆ ಚಿರತೆ ಬಿದ್ದ ಸುದ್ದಿ ತಿಳಿಯುತ್ತಿದ್ದಂತೆ ಚಿರತೆಯನ್ನ ನೋಡಲು ನೂರಾರು ಸ್ಥಳೀಯರು ಸ್ಥಳದಲ್ಲಿ ಜಮಾಯಿಸಿದ್ದರು. ಕಾರ್ಯಾಚರಣೆ ಮುಗಿಯುವವರೆಗೆ ಕೆಲವರು ಚಿರತೆಯನ್ನು ನೋಡುವ ಕುತೂಹಲದಿಂದ ಮನೆಯ ಚಾವಣಿ ಏರಿ ಕುಳಿತುಕೊಂಡಿರುವುದು ಗಮನ ಸೆಳೆಯಿತು. ಭದ್ರತೆ ದೃಷ್ಟಿಯಿಂದ ಜನರನ್ನ ನಿಯಂತ್ರಿಸಲು ಅರಣ್ಯ ಇಲಾಖೆ ಸಿಬ್ಬಂದಿ ಹರಸಾಹಸಪಟ್ಟರು. ಕಾರ್ಯಾಚರಣೆಯಲ್ಲಿ ವನ್ಯಜೀವಿ ಸಂರಕ್ಷಕರಾದ ಸಿಆರ್ ನಾಯಕ್, ಅಶೋಕ್ ನಾಯ್ಕ್, ಮಹೇಶ್ ನಾಯ್ಕ್, ಪವನ್ ನಾಯ್ಕ್, ನಾಗರಾಜ್ ಶೇಟ್, ಶಂಕರ್, ಸಂಗಮೇಶ್ ಹಾಗೂ ಕುಮಟಾ ಆರ್ಎಫ್ಒ ಪ್ರವೀಣ್ ನಾಯಕ್, ಸಿಬ್ಬಂದಿ ರಾಘವೇಂದ್ರ ನಾಯ್ಕ್, ಚಿದಂಬರ್ ಗೌಡ, ಸುಬ್ರಹ್ಮಣ್ಯ, ಮುರ್ತುಜಾ, ದಿನೇಶ್, ಅನಿಲ್, ಮಹೇಶ್ ಪಾಲ್ಗೊಂಡಿದ್ದರು. ರಕ್ಷಣೆ ಮಾಡಿದ ಚಿರತೆಯನ್ನ ಅರಣ್ಯಾಧಿಕಾರಿಗಳು ಕಾಡಿಗೆ ಸುರಕ್ಷಿತವಾಗಿ ಬಿಟ್ಟರು. Canara plus news, Honnavar.